ಜೈಲಲ್ಲಿ ನಟ ದರ್ಶನ್ರ ಕಾರುಬಾರು ಹೇಗಿದೆ ಅನ್ನೋದು ಒಂದೊಂದೇ ಜಗಜ್ಜಾಹೀರಾಗ್ತಿದೆ. ಸಿಗರೇಟ್, ವಿಡಿಯೋ ಕಾಲ್ ಜೊತೆಗೆ ಮೆತ್ತಗಿನ ಬೆಡ್. ಜೈಲಲ್ಲಿ darshan ಆಡಿದ್ದೇ ಆಟವಾಗಿದೆ. ಯಾವಾಗ ಇದು ಬಟಾ ಬಯಲಾಯ್ತೋ ಸರ್ಕಾರಕ್ಕೆ ಪೀಕಲಾಟ ಶುರುವಾಗಿದೆ.
ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವಂತ darshan ರಾಯಲ್ ಲೈಫ್ ನೋಡ್ತಾ ಇದ್ರೆ ಈ ದೇಶದ ಕತೆ ಇಷ್ಟೇನಾ ಅನ್ಸೋದಕ್ಕೆ ಶುರುವಾಗ್ತಾ ಇದೆ. ದುಡ್ಡಿದ್ದೋರಿಗೊಂದು ನ್ಯಾಯ, ದುಡ್ಡಿಲ್ದೋರಿಗೊಂದು ನ್ಯಾಯ ಅನ್ನೋದು ಮತ್ತೆ ಮತ್ತೆ ಪ್ರೂವ್ ಆಗ್ತಾ ಇದೆ. ರುಂಡ ಚಂಡಾಡಿ ಬಂದವರಿಗೆ ಇಂಥ ರಾಜಾತಿಥ್ಯ ಸಿಕ್ಕರೆ ಇನ್ನೇನ್ ಬೇಕು ಹೇಳಿ? ಹೊರಗಿದ್ರೂ ಒಂದೇ, ಒಳಗಿದ್ರೂ ಒಂದೇ, ಹೆಸರಿಗಷ್ಟೇ ಜೈಲು. ಇವರ ಕಾವಲಿಗೆ ಅಂತ ಒಂದಿಷ್ಟು ಅಧಿಕಾರಿಗಳು. ಸೆಂಟ್ರಲ್ ಜೈಲ್ ಅನ್ನೋದು ಬರೀ ಬಿಲ್ಡಪ್ಪ ಅನ್ನುವಂಥ ಅನುಮಾನ ಶುರುವಾಗಿದೆ. ಎಷ್ಟೇ ವಿಐಪಿ ಇದ್ರೂ ಕೂಡ ಜೈಲಲ್ಲಿ ಎಲ್ಲರೂ ಒಂದೇ ಅನ್ನೋ ಅಧಿಕಾರಿಗಳೆಲ್ಲ ಈಗ ಗಪ್ಚುಪಾಗಿದ್ದಾರೆ. ಹಣದ ಮುಂದೆ ಕಾನೂನನ್ನ ಮತ್ತೆ ಮತ್ತೆ ಬೆತ್ತಲೆ ಮಾಡುವಂತ ಕೆಲಸವಾಗ್ತಾ ಇದೆ. ಸಿಗರೇಟ್, ವಿಡಿಯೋ ಕಾಲ್ ಆಯ್ತು, ಈಗ ಮೆತ್ತಗಿನ ಬೆಡ್. ಹೆಸರಿಗಷ್ಟೇ ದಾಳಿ ಮಾಡಿ ಬಂದಿದ್ರ ಸಿಸಿಬಿ ಪೊಲೀಸ್. ನಟ darshan ಕೊಲೆ ಕೇಸ್ನಲ್ಲಿ ಜೈಲಿಗೆ ಹೋಗಿದ್ದಾರೋ ಇಲ್ಲ ಮೋಜು ಮಸ್ತಿ ಮಾಡೋದಕ್ಕೆ ಹೋಗಿದ್ದಾರೋ ಒಂದು ಗೊತ್ತಾಗ್ತಾ ಇಲ್ಲ. ಜೈಲಿಗೆ ಹೋದ್ಮೇಲೆ ದರ್ಶನ್ರ ಗತ್ತು ಗೈರತ್ತು ಕಮ್ಮಿ ಆಗಿದೆ ಅಂತಾನೆ ಎಲ್ರೂ ಅಂದ್ಕೊಂಡಿದ್ರು. ಆದ್ರೆ ಇವರನ್ನ ನೋಡ್ತಾ ಇದ್ರೆ ಯಾವ ಆಂಗಲ್ನಲ್ಲಿ ಸೊರಗಿ ಹೋಗಿದ್ದಾರೋ ಒಂದು ಗೊತ್ತಾಗ್ತಾ ಇಲ್ಲ. ಮೊನ್ನೆ ಮೊನ್ನೆ ಅಷ್ಟೇ ಸಿಸಿಬಿ ಪೊಲೀಸರು ಸೆಂಟ್ರಲ್ ಜೈಲ್ ಮೇಲೆ ದಾಳಿಯನ್ನ ಮಾಡಿದ್ರು. ಒಂದೇ ಒಂದು ಸಣ್ಣ ಮೂಲೆಯನ್ನು ಕೂಡ ಬಿಡದಂತೆ ಜಾಲಾಡಿ ಬಂದಿದ್ವಿ ಅಂತ ಬಿಲ್ಡಪ್ ಕೊಟ್ಟಿದ್ರು. ಆದ್ರೀಗ ದರ್ಶನ್ರ ಅಸಲಿ ಮುಖ ದರ್ಶನ ಆಗ್ತಾ ಇದ್ದಂತೆ ಸಿಸಿಬಿ ಪೊಲೀಸರ ಮೇಲೇನೆ ಅನುಮಾನ ಶುರುವಾಗಿದೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವಂತ ಗೃಹ ಸಚಿವ ಪರಮೇಶ್ವರ್ ಸಿಸಿಬಿ ಪೊಲೀಸರ ದಾಳಿ ಬಗ್ಗೆಯೂ ಕೂಡ ತನಿಖೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸಿ ಸಿ ಬಿ ಬರುವಾಗ ಒಂದು ವೇಳೆ ಏನಾದರೂ ಅವ್ರು ಬರ್ತಾರೆ ಅಂತ ಏನಾದರೂ ವಿಷಯ ಗೊತ್ತಿತ್ತಾ, ಲೀಕ್ ಆಗಿತ್ತಾ, ಆ ರೀತಿ ಇದ್ರೆ ಏನಾದರೂ ಮೆಟೀರಿಯಲ್ಸ್ ಅನ್ನ ಹೊರಗಡೆ ಸಾಕ್ಸಿದ್ರ, ಇದು ಇದೆಲ್ಲ ನೋಡ್ಬೇಕಲ್ಲ. ಅದೆಲ್ಲ ಇನ್ವೆಸ್ಟಿಗೇಷನ್ ಅಲ್ಲಿ ಟರ್ಮ್ಸ್ ಆಫ್ ರೆಫರೆನ್ಸ್ ನಲ್ಲಿ ಅದನ್ನು ಹೇಳ್ತೀವಿ.
ಜೈಲಲ್ಲಿ ಕಾಟೇರನ ಕಾರುಬಾರು, ಒಂಬತ್ತು ಅಧಿಕಾರಿಗಳು ಕಿಕ್ಔಟ್. ಯಾವಾಗ ದರ್ಶನ್ರ ಅಸಲಿ ಮುಖ ಬಯಲಾಯ್ತೋ ಪೊಲೀಸ್ ಇಲಾಖೆ ಪೀಕಲಾಟಕ್ಕೆ ಸಿಕ್ಕಾಕೊಂಡಿದೆ. ಕಾನೂನಿನ ಮುಂದೆ ಎಲ್ಲರೂ ಒಂದೇ ಅಂತ ಹೇಳಿದ್ದಂತ ನಾಯಕರೆಲ್ಲ ಈಗ ಗಪ್ಚುಪ್ಪಾಗಿದ್ದಾರೆ. darshan ಕಾರುಬಾರು ಜಗಜ್ಜಾಹೀರಾಗ್ತಾ ಇದ್ದಂತೆ ಹೆಸರಿಗೆ ಒಂಬತ್ತು ಮಂದಿ ಅಧಿಕಾರಿಗಳನ್ನ ಅಮಾನತು ಮಾಡಿದ್ದಾರೆ. ಅದರಲ್ಲಿ ಗೃಹ ಸಚಿವ ಪರಮೇಶ್ವರ್ಗೆ darshan ರಾಜಾತಿಥ್ಯವೇ ಈಗ ದೊಡ್ಡ ತಲೆನೋವಾಗಿದೆ. ಹೀಗಾಗಿ ಡಿಜಿಐಜಿ ಅಲೋಕ್ ಮೋಹನ್ ಜೊತೆಗೆ ಸಭೆ ನಡೆಸಿದ್ರು. ನಂತರ ಸೀದಾ ಪರಪ್ಪನ ಅಗ್ರಹಾರ ಜೈಲಿಗೆ ಭೇಟಿ ನೀಡಿದಂತ ಪರಮೇಶ್ವರ್ ಜೈಲಧಿಕಾರಿಗಳಿಂದಲೂ ಕೂಡ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ.
ಇಲ್ಲಿನ chief superintendent Sheshamurthy, superintendent Mallikarjuna Swamy ಈ ಬಂದಿಖಾನೆಯ ಜವಾಬ್ದಾರಿಯನ್ನು ಹೊತ್ತಂತವ್ರು. ಅವರಿಂದ ಕೂಡ ಲ್ಯಾಪ್ಸಸ್ ಆಗಿದೆ ಅಂತ ಹೇಳಿ ಅವರಿಬ್ಬರನ್ನು ಕೂಡ ಸಸ್ಪೆಂಡ್ ಮಾಡಿದ್ದೇನೆ. ಸಿಗರೇಟ್ ತಗೊಂಡ್ ಬಂದು ಕೊಟ್ರು, ಟೀ ತಗೊಂಡ್ ಬಂದು ಕೊಟ್ರು, ಕುರ್ಚಿ ಯಾರು ತಗೊಂಡ್ ಬಂದು ಹಾಕಿದ್ರು. ತನಿಖೆ ಮುಂದುವರಿಯುತ್ತೆ. ಮೂರು ಎಫ್ಐಆರ್ ಗಳನ್ನ ರಿಜಿಸ್ಟರ್ ಮಾಡಿದ್ದೆ, ಅವ್ರ ಮೇಲೆ ಕ್ರಮ ತಗೊಳ್ಳೋದು ಪ್ರಾರಂಭ ಆಗುತ್ತೆ.
darshan ವಿಷಯದಲ್ಲಿ ಒತ್ತಡಕ್ಕೆ ಮಣಿಯಿತ ಸರ್ಕಾರ. darshan ಬಂಧನವಾದ ದಿನದಿಂದಲೂ ಕೂಡ ಕೇಳಿ ಬರ್ತಾ ಇದ್ದಂತ ಆರೋಪ ಬಂದೆ. darshan ವಿಷಯದಲ್ಲಿ ಕೆಲವು ಸಚಿವರು ಇನ್ನಿಲ್ಲದ ಒತ್ತಡವನ್ನ ಹಾಕ್ತಾ ಇದ್ದಾರೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇತ್ತು. ಆದ್ರೆ ಸಚಿವರು ಮಾತ್ರ ಅಂತದ್ದೇನಿಲ್ಲ ಅಂತ ಇದ್ರು. ಈಗ ಎಲ್ಲವೂ ಕೂಡ ಬಟಾ ಬಯಲಾಗಿದೆ. ಆದರೂ ಕೂಡ ಈಗಲೂ ಮತ್ತದೇ ಹೇಳಿಕೆ ಕೊಡ್ತಿದ್ದಾರೆ.
ಒಂದು ಕಡೆ ಆಗಿದ್ದಕ್ಕೆ ರಾಜ್ಯ ಸರ್ಕಾರಕ್ಕೆ ಹೊಣೆ ಮಾಡೋಕ್ಕಾಗೋದಿಲ್ಲ, ಅದರ ಲೋಪ ಅಂತೂ ಆಗಿದೆ ಅಲ್ವಾ. ಅದಕ್ಕೆ ಗೃಹ ಮಂತ್ರಿಗಳು ಹಿರಿಯರಿದ್ದಾರೆ, ಅನುಭವಸ್ಥರಿದ್ದಾರೆ, ಇನ್ಮೇಲೆ ಆ ರೀತಿ ಆಗದಾಗೆ ಖಂಡಿತ ಅವ್ರು ಮಾಡ್ತಾರೆ.
ಜೈಲಿನ ಸುತ್ತ ಹಾಕಿರುವ ಜಾಮರ್ ಮೇಲೆ ಡೌಟ್. ಪರಪ್ಪನ ಅಗ್ರಹಾರ ಜೈಲಿನ ಸುತ್ತ ಜಾಮರ್ ಹಾಕಿದ್ದೇವೆ, ಒಂದು ಮೂಲೆಯನ್ನು ಕೂಡ ಬಿಡದಂತೆ ಸಿಸಿಟಿವಿ ಹಾಕಿದ್ದೀವಿ ಅಂತ ಸಚಿವರು ಹೇಳ್ತಿದ್ದಾರೆ. ಆದ್ರೆ ಜೈಲಿನ ಸುತ್ತ ಹಾಕಿದ್ದಾರೋ ಅಥವಾ ಜೈಲಿನ ಹೊರಭಾಗದಲ್ಲಿ ಹಾಕಿದ್ದಾರೋ ಒಂದು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಜೈಲಿನಲ್ಲಿ ಕುತ್ಕೊಂಡೇ darshan ವಿಡಿಯೋ ಕಾಲ್ ಮಾಡಿದ್ದಾರೆ. ಒಂದು ವೇಳೆ ಜಾಮರ್ ಹಾಕಿದ್ರೆ ಇದು ಹೇಗೆ ಸಾಧ್ಯ ಆಗ್ತಾ ಇತ್ತು ಅನ್ನುವಂಥ ಪ್ರಶ್ನೆ ಎದ್ದಿದೆ. ಅಷ್ಟೇ ಅಲ್ಲ, ಜೈಲಿನ ಜಾಮರ್ನಿಂದ ಸ್ಥಳೀಯರು ಮಾತ್ರ ನಿತ್ಯ ಸಂಕಷ್ಟವನ್ನ ಅನುಭವಿಸ್ತಿದ್ದಾರೆ.
ಹೈ ಫ್ರೀಕ್ವೆನ್ಸಿ ಜಾಮರ್ ಅನ್ನ ಹಾಕಿದ್ರು, ಏರಿಯಾದಲ್ಲಿ ವರ್ಕ್ ಆಗ್ತಿರ್ಲಿಲ್ಲ ಫೋನ್ಗಳು ಅಂತೇಳಿ ಅವರೆಲ್ಲ ಕಂಪ್ಲೇಂಟ್ ಮಾಡಿ ಬಂದು ಮನವಿಯನ್ನು ಕೂಡ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಫ್ರೀಕ್ವೆನ್ಸಿಯನ್ನು ಕಡಿಮೆ ಮಾಡಿದ್ರೆ.
ಒಳಗಡೆ ಸಿಗರೇಟ್ ಇಟ್ಕೊಂಡು ಟೀ ಕುಡ್ಕೊಂಡು ಆರಾಮಾಗಿ ರೆಸಾರ್ಟ್ ಅಲ್ಲಿ ಇದ್ದಂಗೆ ಜೀವನ ಕಳೀತಿದ್ದಾರೆ. ಜೈಲು ಒಳಗಡೆ ನೆಟ್ವರ್ಕ್ ಸಿಗ್ತಾ ಇದೆ, ನಮ್ಗೆ ಯಾಕೆ ಸಿಗ್ತಿಲ್ಲ ನಮ್ಗೆ? ಅದನ್ನ ನಾವು ಉತ್ತರ ಕೊಡಬೇಕು.
ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರಾಜಾತಿಥ್ಯ ನೀಡ್ತಾ ಇದ್ದಂಥದ್ರ ಬಗ್ಗೆ ಕಾರಾಗೃಹ ಇಲಾಖೆ ಡಿಜಿಪಿ ಮಾಲಿನಿ ಕೃಷ್ಣಮೂರ್ತಿಗೆ ಸಣ್ಣದೊಂದು ಅನುಮಾನ ಬಂದಿದ್ದಂತೆ ಕಾಣ್ತಾ ಇದೆ. ಹೀಗಾಗಿನೇ ಹನ್ನೆರಡು ದಿನಗಳ ಹಿಂದೆನೆ ಪರಪ್ಪನ ಅಗ್ರಹಾರ ಮುಖ್ಯ ಅಧೀಕ್ಷಕ ವಿ ಶೇಷಮೂರ್ತಿಗೆ ಪತ್ರವನ್ನು ಬರೆದಿದ್ರು. ಅಗತ್ಯ ಕ್ರಮ ಕೈಗೊಳ್ಳದಿದ್ರೆ ನಿಮ್ಮನ್ನೇ ನೇರ ಹೊಣೆ ಮಾಡ್ತೀವಿ ಅಂತಲೂ ಕೂಡ ಎಚ್ಚರಿಕೆ ಕೊಟ್ಟಿದ್ರು. ಇದರ ಬೆನ್ನಲ್ಲೇ ಈಗ ಸೆಂಟ್ರಲ್ ಜೈಲಿನ ಕರ್ಮಕಾಂಡ ಬಯಲಾಗಿದೆ. ಜೈಲಿನ ಅಸಲಿ ದರ್ಶನ ಮುಗಿಬಿದ್ದ ಕೇಸರಿ ಬಣ. ಯಾವಾಗ ದರ್ಶನ್ರ ಫೋಟೋ ವೈರಲ್ ಆಯ್ತು, ಕಮಲ ನಾಯಕರು ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ. darshan ಪ್ರಕರಣದಲ್ಲಿ ಸಾಕ್ಷ್ಯಗಳನ್ನ ಬೆದರಿಸುವಂತ ತಂತ್ರ ನಡೀತಾ ಇದೆ. ಈ ಪ್ರಕರಣವನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ ಅಂತ ಪ್ರಹ್ಲಾದ್ ಜೋಶಿ ಹಾಗೂ ಆರ್ ಅಶೋಕ್ ವಾಗ್ದಾಳಿಯನ್ನ ಮಾಡಿದ್ದಾರೆ.
ಜೈಲಿನಲ್ಲಿ ಸಿಗರೇಟು ಮತ್ತು ಕಾಫಿ ಜೊತೆಗೆ ಅವ್ರ ಜೊತೆ ಕೂತು ಫೋಟೋ ಹೊರಗಡೆ ಬಿಡೋದು it is a deliberate plan. ಇದು ಸಾಕ್ಷಿಗಳನ್ನು ಹೆದರಿಸ್ಲಿಕ್ಕಿದು. ನನ್ನ ಹತ್ರ ಇಷ್ಟು ರೌಡಿಗಳಿದ್ದಾರೆ, ನನಗೆ ಜೈಲಿನಲ್ಲಿ ನಾನು ಹಿಂಗಿದ್ದೇನೆ, ನನಗೇನು ಮಾಡ್ಕೊಳ್ಳೋರು, ನೀವು ಯಾರು ಬಂದು ಸಾಕ್ಷಿ ಹೇಳ್ತೀರಿ ಅವರನ್ನು ಮುಂದೆ ನೋಡ್ರಿ ಅನ್ನುವಂಥ ಮೆಸೇಜ್ ಇದು.
ರಾಜಾರೋಷವಾಗಿ ಕಾಫಿ, ಸಿಗರೇಟು ಇವೆಲ್ಲ ಕೊಡುವಂಥದ್ದು ಆಗ್ತಾ ಇದೆ. ರಾಜ್ಯದಲ್ಲಿ ಈಗಾಗಲೇ ಕಾನೂನು ಸುವ್ಯವಸ್ಥೆ ಕುಸಿದೋಗಿದೆ ಅಂತ ನಾವು ಹೇಳ್ಬಿಟ್ಟಿದ್ವಿ. ಈಗಾಗಲೇ ಕಾನೂನು ಇಲ್ಲ, ಸುವ್ಯವಸ್ಥೆನೂ ಇಲ್ಲ ರಾಜ್ಯದಲ್ಲಿ. ಈಗ ಜೈಲ್ದು ಒಂದು ನಿದರ್ಶನ ಅದಕ್ಕೆ.
ಒಟ್ನಲ್ಲಿ ನಟ darshan ಗತ್ತು ಗೈರತ್ತು ಕಮ್ಮಿ ಆಗಿಲ್ಲ. ಕೊಲೆ ಮಾಡಿ ಜೈಲಿಗೆ ಹೋದವರೇ ಇಷ್ಟು ರಾಜಾತಿಥ್ಯ ಅನುಭವಿಸ್ತಾ ಇದ್ರೆ ಹಂತಕರಿಗೆ ಯಾರ ಭಯ ಇರುತ್ತೆ ಹೇಳಿ? Adoor Chandru, news eighteen, Anekal.
ಹುಟ್ಟುಗುಣ ಸುಟ್ಟರೂ ಹೋಗಲ್ಲ ಅಂತಾರೆ. ಅದ್ಯಾಕೋ ಈ ಗಾದೆ ಮಾತು ದರ್ಶನ್ಗೆ ಸರಿಯಾಗಿ ಸೂಟ್ ಆಗುವಂತೆ ಕಾಣ್ತಿದೆ. ಹೊರಗೆ ಗ್ಯಾಂಗ್ ಕಟ್ಕೊಂಡು ಮಾಡಬಾರದನ್ನ ಮಾಡಿದ್ದ darshan ಜೈಲಲ್ಲೂ ರೌಡಿ ಪಟಾಲಂ ಕಟ್ಕೊಂಡಿದ್ದಾರೆ. ತನ್ನ ಸುತ್ತಮುತ್ತ ರೌಡಿಗಳನ್ನೇ ಇಟ್ಕೊಂಡು ಓಡಾಡ್ತಿದ್ದಾರೆ.
darshan ಜೈಲಲ್ಲಿದ್ರೂ ಬದಲಾಗಿಲ್ಲ. ಕೊಲೆ ಕೇಸ್ನಲ್ಲಿ ಸಿಕ್ಕಿ ಬಿದ್ದಿದ್ದೀನಿ ಅನ್ನೋ ಪಶ್ಚಾತ್ತಾಪವಿಲ್ಲ. ಮುತ್ತಿನಂಥ ಹೆಂಡತಿ, ಚಿನ್ನದಂಥ ಮಗ, ಜೀವ ಕೊಡೋ ಅಭಿಮಾನಿಗಳಿಗೋಸ್ಕರನಾದ್ರೂ ಬದಲಾಗಬೇಕು ಅಂತ ಅನ್ನಿಸಿಲ್ಲ. ಜೈಲಲ್ಲೂ ರೌಡಿಗಳು, ಕೊಲೆಗಾರರು, ಹಲ್ಲೆಕೋರರು, ದಂಧೆಕೋರರ ಜೊತೆ ಸೇರ್ಕೊಂಡಿದ್ದಾನೆ darshan. ನಟೋರಿಯಸ್ ಹಂತಕ ನಾಗಾ ಜೊತೆ darshan. Darshan ಜೊತೆ ಹರಟೆ ಹೊಡಿತಾ ಜೈಲಲ್ಲಿ ಕೂತಿರುವ ಇವನೇ ವಿಲ್ಸನ್ ಗಾರ್ಡನ್ ನಾಗ. ಈ ನಾಗ ನಟೋರಿಯಸ್ ಕ್ರಿಮಿನಲ್. ಎರಡು ಸಾವಿರದ ನಾಲ್ಕರಲ್ಲಿ ಪಾತಕ ಲೋಕಕ್ಕೆ ಬಂದ ವಿಲ್ಸನ್ ಗಾರ್ಡನ್ ನಾಗ ಎಂಟು ಕೊಲೆ ಕೇಸ್ನ ಪ್ರಮುಖ ಆರೋಪಿ. ಹಲ್ಲೆ, ಬೆದರಿಕೆ, ಕೊಲೆ ಯತ್ನ, ರಾಬರಿ, ದರೋಡೆ ಸೇರಿದಂತೆ ಇಪ್ಪತ್ನಾಲ್ಕು ಪ್ರಕರಣಗಳು ವಿಲ್ಸನ್ ಗಾರ್ಡನ್ ನಾಗನ ಮೇಲಿದೆ. ಎರಡು ಸಾವಿರದ ಒಂಬತ್ತರಲ್ಲಿ ಕಲಾಸಿಪಾಳ್ಯದಲ್ಲಿ ಗೇಟ್ ಗಣೇಶ್ ಕೊಲೆಯಾಯಿತು. ನಾಗ ಸೇರಿ ಆತನ ಹದಿನಾಲ್ಕು ಜನ ಸಹಚರರ ಬಂಧನವಾಗಿತ್ತು. ಸದ್ಯ ಕೇಸ್ ಖುಲಾಸೆಯಾಗಿದೆ. ಎರಡು ಸಾವಿರದ ಹನ್ನೆರಡರಲ್ಲಿ ಕಾಟನ್ಪೇಟೆ ಬಳಿ ರೌಡಿ ಶೀಟರ್ ಗುಪ್ಪನ ಕೊಲೆ ಆಯಿತು. ನಾಗ ಸೇರಿ ಆರು ಮಂದಿ ಸಹಚರರ ಬಂಧನವಾಯಿತು. ಈ ಕೇಸು ಖುಲಾಸೆಯಾಗಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ವಿಲ್ಸನ್ ಗಾರ್ಡನ್ ಶ್ರೀನಿವಾಸನ ಕೊಲೆ ಆಯಿತು. ನಾಗ ಸೇರಿ ಹತ್ತು ಮಂದಿಯ ಬಂಧನ ಆಗಿತ್ತು. ಆಮೇಲೆ ಕೇಸ್ ಖುಲಾಸೇನೂ ಆಗೋಯ್ತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮಡಿವಾಳದ ನಕರಾಬಾಬು ಕೊಲೆ ಕೇಸ್ನಲ್ಲಿ ನಾಗ ಸೇರಿ ಇಪ್ಪತ್ತೊಂದು ಸಹಚರರ ವಿರುದ್ಧ ಕೇಸಾಗಿದ್ದು ಈಗಲೂ ಪ್ರಕರಣ ನ್ಯಾಯಾಲಯದಲ್ಲಿದೆ. ಎರಡು ಸಾವಿರದ ಹದಿನೇಳರಲ್ಲಿ ಕಡಬಗೆರೆ ಶ್ರೀನಿವಾಸ್ ಮೇಲೆ ಯಲಹಂಕದಲ್ಲಿ ಶೂಟೌಟ್ ಆಯಿತು. ವಿಲ್ಸನ್ ಗಾರ್ಡನ್ ನಾಗ, ಸೈಲೆಂಟ್ ಸುನೀಲ, ಒಂಟೆ ರೋಹಿತ್ ಸೇರಿದಂತೆ ಹದಿನೇಳು ಸಹಚರರ ವಿರುದ್ಧ ಈಗಲೂ ಪ್ರಕರಣ ಕೋರ್ಟ್ನಲ್ಲಿ ಬಾಕಿ ಇದೆ. ಎರಡು ಸಾವಿರದ ಹದಿನೆಂಟರಲ್ಲಿ ವೈಟ್ ಫೀಲ್ಡ್ನಲ್ಲಿ ಸುಹೇಲ್ ಕೊಲೆ ಕೇಸ್, ನಾಗ ಸೇರಿದಂತೆ ಹದಿನಾರು ಮಂದಿ ಸಹಚರರ ವಿರುದ್ಧ ಕೇಸ್ ಆಗಿದ್ದು ಈಗಲೂ ಪ್ರಕರಣ ಕೋರ್ಟ್ನಲ್ಲಿದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಚನ್ನರಾಯಪಟ್ಟಣದ ಹಿರಿಸಾವೆ ಬಳಿ ಶಾಂತಿನಗರ ಲಿಂಗನ ಕೊಲೆ ಕೇಸ್ನಲ್ಲಿ ನಾಗ ಬಚಾವಾಗಿದ್ದ. ಅದಾದ ಕೆಲವೇ ದಿನಗಳಲ್ಲಿ ಬೆಂಗಳೂರಿನ ಅನ್ನಪೂರ್ಣೇಶ್ವರಿ ನಗರದ ಜಿಮ್ ಸುಬ್ಬು ಕೊಲೆ ಕೇಸ್ನಲ್ಲಿ ಅಂದರಾಗಿದ್ದ. ಈಗಲೂ ಕೋರ್ಟ್ನಲ್ಲಿ ಕೇಸ್ ನಡೀತಿದೆ. ಎರಡು ಸಾವಿರದ ಇಪ್ಪತ್ಮೂರರ ಆಗಸ್ಟ್ ತಿಂಗಳಲ್ಲಿ ಸಿದ್ದಾಪುರ ರೌಡಿ ಶೀಟರ್ ಮಹೇಶ್ನನ್ನ ಪರಪ್ಪನ ಅಗ್ರಹಾರ ಜೈಲಿನ ಎದುರೇ ವಿಲ್ಸನ್ ಗಾರ್ಡನ್ ನಾಗ ಮತ್ತು ಆತನ ಪಟಾಲಂ ಕೊಂದು ಹಾಕಿತ್ತು. ಇದೇ ಕೇಸ್ನಲ್ಲಿ ಒಂದು ವರ್ಷದಿಂದ ನಾಗ ಜೈಲಲ್ಲೇ ಇದ್ದಾನೆ.
ಇಂಥ ನಟೋರಿಯಸ್ ಕ್ರಿಮಿನಲ್ ನಾಗ ಜೈಲಲ್ಲಿ ದರ್ಶನ್ಗೆ ಏನೇನು ಬೇಕು ಎಲ್ಲಾ ವ್ಯವಸ್ಥೆ ಮಾಡಿಸಿದ್ದ. ಆದ್ರೆ ಜೈಲಲ್ಲಿದ್ದ ಕೆಲ ಭ್ರಷ್ಟ ಅಧಿಕಾರಿಗಳು ನಾಗನ ಪುಡಿಗಾಸಿಗೆ darshan ಕೊಟ್ಟ ಪುಡಿಗಾಸಿಗಾಗಿ ಆಸೆ ಬಿತ್ತು ಕಾನೂನನ್ನೇ ಕಾಲು ಕಸ ಮಾಡಿಕೊಂಡಿದ್ರು. ಬರೀ ನಾಗನಷ್ಟೇ ಅಲ್ಲ, darshan ಇನ್ನೂ ಹಲವು ಪಾತಕಿಗಳ ಜೊತೆ ಜೈಲಲ್ಲಿ ಬಿಂದಾಸಾಗಿದ್ದ. ಇದಕ್ಕೆ ಸಾಕ್ಷಿ ಮತ್ತೊಬ್ಬ ಕ್ರಿಮಿನಲ್ ಶ್ರೀನಿವಾಸ್ ಅಲಿಯಾಸ್ ಕುಳ್ಳಾ ಸೀನನ ಜೊತೆ darshan ಜೈಲಲ್ಲಿರೋ ಫೋಟೋ. ಈ ಕುಳ್ಳಾ ಸೀನಾ ಜೈಲಲ್ಲೇ ಭರ್ಜರಿಯಾಗಿ ಬರ್ತ್ಡೇ ಪಾರ್ಟಿ ಮಾಡ್ಕೊಂಡಿದ್ದ. ಅದು ಗನ್ ಡಿಸೈನ್ ಮಾದರಿಯ ಕೇಕನ್ನ ಜೈಲಿನ ಒಳಗೆ ಕುಳ್ಳಾ ಸೀನನ ಗ್ಯಾಂಗ್ ತಂದು ಪಾರ್ಟಿ ಮಾಡಿದ್ರು. ಅಷ್ಟರ ಮಟ್ಟಿಗೆ ಸೆಂಟ್ರಲ್ ಜೈಲಲ್ಲಿ ಕುಳ್ಳಾ ಸೀನಾ ಹವಾ ಮಡಗಿದ್ದಾನೆ. ಅಂದ ಹಾಗೆ ಈ ಕುಳ್ಳಾ ಸೀನಾ ಸಾಮಾನ್ಯದವನಲ್ಲ. ದೊಡ್ಡ ಕಲ್ಲಸಂದ್ರದಲ್ಲಿ ಕುಳ್ಳಾ ಸೀನಾ ಎಂದೇ ಫೇಮಸ್ ಆಗಿರೋನು ಈ ಕ್ರಿಮಿನಲ್. ಬೆಂಗಳೂರು ದಕ್ಷಿಣದಲ್ಲಿ ಕುಳ್ಳಾ ಸೀನಾ ರೌಡಿ ಶೀಟರ್ ಆಗಿದ್ದಾನೆ. ಕಾರ್ಪೊರೇಟರ್ ಕೊಲೆ ಪ್ರಕರಣದಲ್ಲಿ ಜೈಲು ಶಿಕ್ಷೆ ಅನುಭವಿಸುತ್ತಿದ್ದಾನೆ. ಸದ್ಯ ಪರಪ್ಪನ ಅಗ್ರಹಾರ ಜೈಲಲ್ಲಿ ಈತನದ್ದೇ ದರ್ಬಾರ್. ಕುಳ್ಳನ ಕಾಸಿಗೆ ಜೈಲಲ್ಲಿ ಕೆಲ ಪೊಲೀಸರು ಸೆಲ್ಯೂಟ್ ಹೊಡಿತಿದ್ರು. darshan ಜೈಲಲ್ಲಿ ವಿಡಿಯೋ ಕಾಲ್ ಮಾಡ್ತಾ ರೌಡಿಗಳ ಜೊತೆ ಸಂಪರ್ಕದಲ್ಲಿದ್ದ. ಅದಕ್ಕೆ ಸಾಕ್ಷಿ ಈ ವಿಡಿಯೋ. ದರ್ಶನ್ಗೆ ಫೋನ್ ಕೊಟ್ಟವನು ಕೊಲೆ ಕೇಸ್ ಆರೋಪಿ ರೌಡಿ ಶೀಟರ್ ಧರ್ಮ. darshan ವಿಡಿಯೋ ಕಾಲ್ನಲ್ಲಿ ಮಾತಾಡಿದ್ದು ನಟೋರಿಯಸ್ ರೌಡಿ ಜಾನಿಯ ಮಗ, ಸ್ಟೂಡೆಂಟ್ಸ್ ಮೇಲೆ ಹಲ್ಲೆ ಮಾಡಿದ್ದ ಕಿರಾತಕ ಸತ್ಯನ ಜೊತೆ. darshan ವಿಡಿಯೋ ಕಾಲ್ ಮಾಡಿಕೊಟ್ಟಿದ್ದು ಧರ್ಮ. ಈ ಧರ್ಮ ಬಾನಸ್ವಾಡಿ ಪೊಲೀಸ್ ಠಾಣೆಯ ರೌಡಿ ಶೀಟರ್. ಮೇ ಏಳರಂದು ಕಾರ್ತಿಕೇಯ ಅನ್ನೋರ ಕೊಲೆ ಆಗಿತ್ತು. ಕೊಲೆ ಕೇಸ್ ಆರೋಪಿ ಧರ್ಮನಿಗೆ ಜೈಲು ಶಿಕ್ಷೆಯಾಗಿದೆ. ಇದೇ ಧರ್ಮ ದರ್ಶನ್ಗೆ ವಿಡಿಯೋ ಕಾಲ್ ಮಾಡಿಕೊಟ್ಟಿದ್ದ. ನನ್ನ ಸೆಲ್ನಲ್ಲೇ ಬಾಸ್ ಇದ್ದಾರೆ ಮಾತಾಡು ಅಂತ ಸತ್ಯನಿಗೆ ಕೊಟ್ಟಿದ್ದ. darshan ಫೋನ್ನಲ್ಲಿ ಮಾತಾಡಿದ್ದು ಪುಡಿ ರೌಡಿ ಸತ್ಯನ ಜೊತೆ. ಈ ಸತ್ಯ ಸಾಮಾನ್ಯದವನಲ್ಲ. ಸತ್ಯನ ಅಪ್ಪ ಜಾನಿ ಅಲಿಯಾ ಜನಾರ್ದನ ಬ್ಯಾಡರಹಳ್ಳಿ ಠಾಣೆ ರೌಡಿಯಾಗಿದ್ದು ಹಲ್ಲೆ ಬೆದರಿಕೆ ಕೇಸ್ನಲ್ಲಿ ಜೈಲಲ್ಲಿದ್ರೆ, ಮಗ ಸತ್ಯ ಬೆಂಗಳೂರಿನ ನಾಗರಬಾವಿಯ ಕೆಎಲ್ಇ ಕಾಲೇಜ್ ವಿದ್ಯಾರ್ಥಿ ಮೇಲೆ ಡೆಡ್ಲಿ ಹಲ್ಲೆ ಮಾಡಿ ಅರೆಸ್ಟ್ ಆಗಿದ್ದ. ಆಮೇಲೆ ಜಾಮೀನು ಪಡೆದು ಹೊರಗಿದ್ದ. ಜೈಲಲ್ಲಿ darshan ಜೊತೆ ಮಾತನಾಡಿದ್ದನ್ನ ವಿಡಿಯೋ ಮಾಡಿಕೊಂಡು ಕಲಾಸಿಪಾಳ್ಯದ ಕೆಲ ಪುಡಾರಿಗಳಿಗೆ ತೋರಿಸಿ ಬಿಲ್ಡಪ್ ತಗೊಂಡಿದ್ದ. darshan ವಿಡಿಯೋ ಕಾಲ್ನಲ್ಲಿ ಮಾತನಾಡಿದ್ದ ಸತ್ಯ ಸುದ್ದಿ ಆಗ್ತಿದ್ದಂತೆ ಪರಾರಿಯಾಗಿದ್ದ. ಆದ್ರೆ ಮಂಡ್ಯದಲ್ಲಿ ಸತ್ಯನನ್ನ ಪೊಲೀಸರು ಇವತ್ತು ಬಂಧಿಸಿದ್ದಾರೆ. ಜೈಲಲ್ಲಿ ಕಳ್ಳರು, ಖದೀಮರು, ಕೊಲೆಗಾರರು, ದರೋಡೆಕೋರರಿಗೆ ಹೇಗೆ ರಾಜಾತಿಥ್ಯ ಸಿಗ್ತಿದೆ ಅಂತ ಮಾಧ್ಯಮಗಳಲ್ಲಿ ವರದಿಯಾಯಿತು. ಈ ಬಗ್ಗೆ ಈಗ ಎಚ್ಚೆತ್ತುಕೊಂಡ ಜೈಲು ಅಧಿಕಾರಿಗಳು darshan ಅಂಡ್ ರೌಡಿ ಗ್ಯಾಂಗ್ ಮೇಲೆ ಹೊಸದಾಗಿ ಮೂರು ಎಫ್ಐಆರ್ ಹಾಕಿದ್ದಾರೆ.
Darshan ವಿರುದ್ಧ ಪ್ರತ್ಯೇಕ ಮೂರು ಎಫ್ಐಆರ್ ದಾಖಲಾಗಿದೆ. ಜೈಲು ಅಧೀಕ್ಷಕರ ದೂರಿನ ಮೇರೆಗೆ ಮೂರು ಎಫ್ಐಆರ್ ಮಾಡಲಾಗಿದ್ದು, ಜೈಲಿನಲ್ಲಿ ಸಿಗರೇಟ್ ಕೊಟ್ಟಿದ್ದಕ್ಕೆ ಮೊದಲ ಎಫ್ಐಆರ್ ಆಗಿದೆ. ವಿಡಿಯೋ ಕಾಲ್ ಮಾಡಿ ವೈರಲ್ ಮಾಡಿದ್ದಕ್ಕೆ ಎರಡನೇ ಎಫ್ಐಆರ್ ಬುಕ್ ಆಗಿದೆ. ಸಿಸಿಬಿ ದಾಳಿ ವೇಳೆ ಬಾಕ್ಸ್ ಹೊತ್ತೊಯ್ದ ಬಗ್ಗೆ ಮೂರನೇ ಎಫ್ಐಆರ್ ಆಗಿದ್ದು, ವಿಲ್ಸನ್ ಗಾರ್ಡನ್ ನಾಗ, ಕುಳ್ಳ ಸೀನಾ, ನಾಗರಾಜ್ನನ್ನ ಆರೋಪಿಗಳನ್ನಾಗಿ ಮಾಡಿದ್ದಾರೆ. darshan ಗ್ಯಾಂಗ್ ಬೇರೆ ಬೇರೆ ಜೈಲಿಗೆ ಶಿಫ್ಟ್. ಜೈಲಲ್ಲಿದ್ದರೂ ಬುದ್ಧಿ ಕಲಿಯದ darshan ಮತ್ತು ನಟೋರಿಯಸ್ಗಳ ಆಟಾಟೋಪ ಕರ್ನಾಟಕದಲ್ಲಷ್ಟೇ ಅಲ್ಲ, ರಾಷ್ಟ್ರಮಟ್ಟದಲ್ಲೂ ಸುದ್ದಿಯಾಗ್ತಿದೆ. ಈಗ ಸರ್ಕಾರ ಮತ್ತು ಗೃಹ ಇಲಾಖೆ ಮರ್ಯಾದೆ ಹರಾಜಾಗ್ತಿದ್ದಂತೆ ಎಲ್ಲರನ್ನೂ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಲು ಸಿಎಂ ಸಿದ್ದರಾಮಯ್ಯ ಸೂಚನೆ ಕೊಟ್ಟಿದ್ದಾರೆ. ಮೂಲಗಳ ಪ್ರಕಾರ ದರ್ಶನ್ನನ್ನ ಬೆಳಗಾವಿಯ ಹಿಂಡಲಗಾ ಜೈಲಿಗೆ ಶೀಘ್ರದಲ್ಲೇ ಶಿಫ್ಟ್ ಮಾಡುವ ಸಾಧ್ಯತೆ ಇದೆ. ದುಡ್ಡಿನ ಮದ, ನಾನು ಅನ್ನೋ ಹುಂಬತನ, ನನ್ನನ್ನ ಯಾರು ಏನ್ ಮಾಡ್ಕೊಳ್ತಾರೆ ಅನ್ನೋ ಧಿಮಾಕು, ಕಾಸಿದ್ರೆ ಕಾನೂನನ್ನು ಖರೀದಿಸ್ತೀವಿ ಅನ್ನೋ ಗಾಂಚಲಿ darshan ಮತ್ತು ಪಟಾಲಂಗೆ ಜೋರಾಗಿತ್ತು. ಆದ್ರೆ ಅದೇ ಕಾನೂನಿಗೆ ಸಾಕ್ಷಿ ಸಮೇತ ಸಿಕ್ಕಿಬಿದ್ರೆ ಕುಣಿಕೆ ಬಿಗಿಯಾಗುತ್ತೆ ಅನ್ನೋದು ಈಗ ಡಿ ಗ್ಯಾಂಗ್ಗೆ, ರೌಡಿ ಗ್ಯಾಂಗ್ಗೆ ಗೊತ್ತಾಗಿದೆ. Bureau report, news eighteen.
ಜೈಲಿಗೆ ಹೋದ್ರೆ ಎಂತವರು ಬದಲಾಗ್ತಾರೆ ಅಂತಾರೆ. ಹಂತಕರ ಮನ ಪರಿವರ್ತನೆಗೆ ಕಂಬಿ ಹಿಂದೆ ಸೇರಿಸಿರ್ತಾರೆ. ಆದ್ರೆ darshan ವಿಷಯದಲ್ಲಿ ಇದ್ಯಾವುದೂ ಆಗ್ತಿಲ್ಲ. ಮನ ಪರಿವರ್ತನೆ ಆಗೋದಿರ್ಲಿ, ಸಣ್ಣದೊಂದು ಪಶ್ಚಾತ್ತಾಪವೂ ಇದ್ದಂತೆ ಕಾಣ್ತಿಲ್ಲ.
ನಾಲ್ಕು ಜನ ಕುರ್ಚಿ ಮೇಲೆ ಕೂತ್ಕೊಂಡು ಸಿಗರೇಟು ಚಹಾ ಹಿಡಿದು.
ಜೈಲು ಅದು ಅರಮನೆ ಆಗಬಾರ್ದು, ಅದು ಸೆರೆಮನೆಯಾಗೇ ಇರಬೇಕು.
ಸರ್. ಅವ್ರು ಅವ್ರು ಹೊರಗಡೆ ಬರಲಿ, ನಾವು ದುಡ್ಕೊಂಡು ತಿಂತೀವಿ ಸರ್.
ಪಶ್ಚಾತ್ತಾಪಕ್ಕಿಂತ ಪ್ರಾಯಶ್ಚಿತ್ತ ಇನ್ನೊಂದಿಲ್ಲ ಅಂತಾರೆ. ಆದ್ರೆ ದರ್ಶನ್ಗೆ ಪಶ್ಚಾತ್ತಾಪ ಅನ್ನೋ ಪದದ ಅರ್ಥವೇ ಗೊತ್ತಿದ್ದಂತೆ ಕಾಣ್ತಿಲ್ಲ. ದರ್ಶನ್ರ ಈ ಫೋಟೋ ನೋಡ್ತಿದ್ರೆ ಸ್ವಾಮಿ ಹೆತ್ತವರ ಹೊಟ್ಟೆ ಅದೆಷ್ಟು ಉರಿತಿದೆಯೋ ಏನೋ. ನನ್ನ ಮಗನನ್ನ ಮಣ್ಣಲ್ಲಿ ಮಣ್ಣು ಮಾಡಿದ್ರೂ ಲವಲೇಶದಷ್ಟೂ ಅಳುಕಿಲ್ಲ, ನನ್ನಿಂದ ಹೀಗಾಯ್ತಲ್ಲ ಅನ್ನೋ ಪಶ್ಚಾತ್ತಾಪದ ಭಾವನೆ ಇಲ್ಲ. ಅಷ್ಟೇ ಯಾಕೆ, ನನ್ನ ನಂಬಿ ಬಂದವರು ತಂದೆ ತಾಯಿಯನ್ನೇ ಕಳ್ಕೊಂಡ್ರು ಅನ್ನೋ ನೋವೂ ಇಲ್ಲ. ಕಂಡೋರ ಜೀವದ ಜೊತೆ ಆಟ ಆಡೋರಿಗೆ ಪಶ್ಚಾತ್ತಾಪದ ನೋವು ಎಲ್ಲಿ ಕಾಡುತ್ತೆ ಹೇಳಿ? ದರ್ಶನ್ರ ಕಾರುಬಾರು ನೋಡಿದ್ಮೇಲೆ ಆರೋಪಿಗಳ ಹೆತ್ತವರೇ ಹಿಡಿಶಾಪ ಹಾಕ್ತಿದ್ದಾರೆ. ಇವರನ್ನ ನಂಬಿ ನಮ್ಮ ಮಕ್ಕಳು ಬದುಕು ಹಾಳು ಮಾಡ್ಕೊಂಡ್ರು ಅಂತ ಕಣ್ಣೀರಿಡುತ್ತಿದ್ದಾರೆ. ದಾಸನ ಬಿಂದಾಸ್ ಲೈಫ್, ಸ್ವಾಮಿ ಹೆತ್ತವರಿಗೆ ಕಣ್ಣೀರು. ಕೊಲೆ ಆರೋಪ ಹೊತ್ತರೂ ದರ್ಶನ್ಗೆ ಕಾಡ್ತಿಲ್ಲ ಪಾಪ ಪ್ರಜ್ಞೆ.
ಇಷ್ಟು ದಿನ ದರ್ಶನ್ರನ್ನ ನೋಡ್ಕೊಂಡ್ ಬಂದೋರೆಲ್ಲ ಪುಂಗಿದ್ದೇ ಪುಂಗಿದ್ದು. darshan ತುಂಬಾ ನೊಂದು ಹೋಗಿದ್ದಾರೆ, ಪಾಪ ಪ್ರಜ್ಞೆಯಲ್ಲಿ ಕುಸಿದು ಹೋಗಿದ್ದಾರೆ, ಸರಿಯಾಗಿ ಊಟ ಮಾಡ್ತಿಲ್ಲ, ಕಣ್ತುಂಬ ನಿದ್ದೆಯನ್ನೂ ಮಾಡ್ತಿಲ್ಲ ಅಂತ ರೀಲ್ ಸುತ್ತಿದ್ದೇ ಸುತ್ತಿದ್ದು. ದರ್ಶನ್ರ ಕಾರು ಬಾರು ನೋಡಿದ್ಮೇಲೆ ಅದೆಷ್ಟು ಕುಗ್ಗಿ ಹೋಗಿದ್ದಾರೆ ಅನ್ನೋದು ಈಗ ಗೊತ್ತಾಗ್ತಿದೆ. ಸ್ವಾಮಿ ಕೊಲೆ ಕೇಸ್ನಲ್ಲಿ ಪೊಲೀಸರ ಕಾರ್ಯಕ್ಕೆ ಇಡೀ ಕರ್ನಾಟಕವೇ ಶಾಬ್ಬಾಸ್ ಎಂದಿತ್ತು. ಎಂಥ ಸ್ಟಾರ್ ನಟ ಆದ್ರೂ ಕಾನೂನಿನ ಮುಂದೆ ಎಲ್ಲರೂ ಒಂದೇ ಅನ್ನೋದನ್ನ ನಮ್ಮ ಪೊಲೀಸರು ತೋರಿಸ್ಕೊಟ್ಟಿದ್ರು ಅಂತ ಎಲ್ಲರೂ ಕೊಂಡಾಡ್ತಿದ್ರು. ಹೀಗಾಗಿಯೇ ಇಷ್ಟು ದಿನ ಸ್ವಾಮಿ ಹೆತ್ತವರು ತಕ್ಕ ಮಟ್ಟಿಗೆ ನೆಮ್ಮದಿಯಾಗಿದ್ರು. ಆದ್ರೀಗ ದರ್ಶನ್ರ ಕಾರುಬಾರು ನೋಡಿದ್ಮೇಲೆ ಮಗನನ್ನ ಕಳ್ಕೊಂಡ ಹೆತ್ತವರ ಹೊಟ್ಟೆಗೆ ಬೆಂಕಿ ಬಿದ್ದಂತಾಗಿದೆ. ಯಾವತ್ತೂ ಜೈಲು ಜೈಲಾಗಿಯೇ ಇರಬೇಕು, ರೆಸಾರ್ಟ್ ಆಗಬಾರ್ದು. ನ್ಯಾಯಾಲಯ ಹಾಗೂ ಪೊಲೀಸರ ಮೇಲೆ ನಮಗೆ ನಂಬಿಕೆ ಇದೆ ಅಂತ ಸ್ವಾಮಿ ಪೋಷಕರು ಕಣ್ಣೀರು ಸುರಿಸಿದ್ದಾರೆ.
ನಾಲ್ಕು ಜನ ಕುರ್ಚಿ ಮೇಲೆ ಕೂತ್ಕೊಂಡು ಸಿಗರೇಟು ಚಹಾ ಹಿಡಿದು ಎಲ್ಲಿ ಅತಿಥಿ ಗೃಹದಲ್ಲಿ ಕೂತಂಗೆ ಕೂತಿದ್ದಾರೆ. ಜೈಲು ಅತಿಥಿ ಗೃಹ ಅಂದ್ರೆ ಗೊತ್ತಾಗ್ತಾ ಇಲ್ಲ, ರೆಸಾರ್ಟ್ನಲ್ಲಿ ಕೂತ್ಕೊಂಡ್ರೆ ಗೊತ್ತಾಗ್ತಾ ಇಲ್ಲ.
ರಿಸಾರ್ಟ್ ರಿಸಾರ್ಟ್ನಲ್ಲಿ ರಿಸಾರ್ಟಲ್ಲಿ ಹ್ಞೂ
ಜೈಲು ಜೈಲಾಗಿರ್ಬೇಕು ವಿನ ಜೈಲಿಲ್ಲ. ಸರ್ಕಾರದ ಕೈ ಮುಗಿದು ಕೇಳ್ಕೊಂತೀನಿ, ಅವ್ರಿಗೆ ತಪ್ಪಿಸಿದ್ರೆ ಆಗಬಾರ್ದು.
ಮನಪರಿವರ್ತನೆ ಅಂತಂದೇ ಇರತಕ್ಕಂಥದ್ದು ಜೈಲು, ಅದು ಅರಮನೆ ಆಗಬಾರ್ದು, ಅದು ಸೆರೆಮನೆಯಾಗೇ ಇರಬೇಕದು. ಆ ಮುಖದಲ್ಲಿ ಅವ್ರು ತಪ್ಪಿತಸ್ಥರು, ನಾನು ತಪ್ಪು ಮಾಡಿದ್ದೀನಿ ಅನ್ನುವಂಥ ಭಾವನೆನೇ ಇಲ್ಲ.
ದರ್ಶನ್ಗೆ ಎಲ್ಲಾ ಸಿಗ್ತಿದೆ, ಬಡವರ ಮಕ್ಕಳ ಗತಿಯೇನು? ದರ್ಶನ್ರ ಐಷಾರಾಮಿ ಜೀವನ ನೋಡಿದ್ಮೇಲೆ ಉಳಿದ ಆರೋಪಿಗಳ ಹೆತ್ತವರು ಉರಿದುರಿದು ಬೀಳ್ತಿದ್ದಾರೆ. ದರ್ಶನ್ಗೆ ಜೈಲಲ್ಲಿ ಎಲ್ಲಾ ಸಿಗ್ತಿದೆ, ಆದ್ರೆ ಬಡವರ ಮಕ್ಕಳ ಗತಿಯೇನು? ದುಡಿದು ತಿನ್ನೋ ಮಕ್ಕಳು ಜೈಲಿಗೆ ಹೋಗಿ ಕೂತಿದ್ದಾರೆ ಅಂತ ಆರೋಪಿ ಅನುಕುಮಾರ್ ತಾಯಿ ಜಯಮ್ಮ ಕಣ್ಣೀರಿಟ್ಟಿದ್ದಾರೆ.
ನಮ್ಮ ಹತ್ರ ಅಷ್ಟೊಂದು ದುಡ್ಡು ಕೊಟ್ಟು ಬಿಡಿಸ್ಕೊಂಬರೋ ಶಕ್ತಿ ಐತೆ? ಎರಡು ತಿಂಗ್ಳಾತು ನನ್ನ ಮಗ ಹೋಗಿ, ದುಡಿಮೆ ಮಾಡೋ ಮಕ್ಳು ಹೋಗಿ ಅಲ್ಲಿ ಕುಂತಿದ್ದಾವೆ. ನಾವೇನು ಮಾಡ್ಬೇಕು ಹೇಳ್ರಿ? ಹೆಂಗೋ ಮಾಡ್ಕೊಂಡು ತಿನ್ನೋ ಹೋಗಿ ಅಲ್ಲಿ ಕುಂತಿದ್ದಾರಲ್ಲ.
ದರ್ಶನ್ಗೆ ಕೊಡೋ ರಾಜಾತಿಥ್ಯ ನನ್ನ ತಮ್ಮನಿಗೂ ಕೊಡಲಿ. ಇವತ್ತು ರೇಣುಕಾಸ್ವಾಮಿ ದುರಂತ ಅಂತ್ಯ ಕಂಡಿದ್ದಾರೆ ಅಂದ್ರೆ ಅದರಲ್ಲಿ ಚಿತ್ರದುರ್ಗದ ರಘುಪಾಲು ದೊಡ್ಡದಿದೆ. ಈತನೇ ಸ್ವಾಮಿ ಬಗ್ಗೆ ದರ್ಶನ್ ಅಂಡ್ ಗ್ಯಾಂಗ್ಗೆ ಮಾಹಿತಿ ಕೊಟ್ಟಿದ್ದು. ಕೊನೆಗೆ ಬೆಂಗಳೂರಿಗೂ ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ದು. ಬಾಸ್ ಬಾಸ್ ಅಂತ ಹೋದವ ಇವತ್ತು ನರಕ ಅನುಭವಿಸ್ತಿದ್ದಾನೆ. ಮಗನ ನೋವಲ್ಲಿ ತಾಯಿ ಸಾವಿನ ಮನೆ ಸೇರಿದ್ಲು. ಹೆತ್ತವಳ ಅಂತಿಮ ದರ್ಶನಕ್ಕೂ ಹೋಗೋದಕ್ಕಾಗದೆ ಕಣ್ಣೀರು ಸುರಿಸಿದ್ರು. ಈಗ ದರ್ಶನ್ಗೆ ರಾಜಾತಿಥ್ಯ ಕೊಡ್ತಿರೋದು ಗೊತ್ತಾಗ್ತಿದ್ದಂತೆ ನನ್ನ ತಮ್ಮನಿಗೂ ಅಂಥ ಸೌಲಭ್ಯವನ್ನೇ ನೀಡಲಿ ಅಂತ ರಘು ಸಹೋದರ ಕಿಡಿಕಾರಿದ್ದಾನೆ. ಅಷ್ಟೇ ಅಲ್ಲ, ಜೈಲಿಂದಲೇ ವಿಡಿಯೋ ಕಾಲ್ ಮಾಡಿದ್ದ ಅನ್ನೋ ಸ್ಫೋಟಕ ಸತ್ಯವನ್ನೂ ಹೊರಹಾಕಿದ್ದಾನೆ.
ಈಗ ಅವ್ರೇನು ಆದ್ಯತೆ ಐತೋ ಅವರಿಗೆ, ಅದು ಈಗ ಹೋಗಿರೋರಿಗೂ ಅವ್ರಿಗೂ ಆದ್ಯತೆ ಕೊಡಬೇಕು. ಅದು ಅವನು ಮೊನ್ನೆ ವಿಡಿಯೋ ಕಾಲ್ ಮಾಡಿದ್ನಂತೆ ನಮ್ಮ ತಮ್ಮಂಗೆ, ಇನ್ನೊಬ್ಬ ತಮ್ಮಂಗೆ, ನಮ್ಮ ಚಿಕ್ಕಪ್ಪರ ಮಗನಿಗೆ. ಹಾಂ, ವಿಡಿಯೋ ಕಾಲ್ ಮಾಡಿಬಿಟ್ಟು ಆರಾಮಿದ್ದೀನಿ ನಾನು, ಇನ್ನೊಂದು ತಿಂಗಳು ಬರ್ತೀನಿ, ಇದು ಮಾಡ್ಕೊಳಂಗಿಲ್ಲ ನೀವು ಅಂತ ಹೇಳ್ಬಿಟ್ಟು.
ಜೈಲಿಗೆ ಹೋದ್ರೂ ಗಂಡನ ಜೊತೆ ಮಾತಾಡಿಲ್ಲ ರಘು ಪತ್ನಿ. ನೋಡಿ, ದರ್ಶನ್ಗೂ ಹಾಗೂ ಇತರೆ ಆರೋಪಿಗಳಿಗೂ ಇರೋ ವ್ಯತ್ಯಾಸವೇ ಇದು. ಆರೋಪಿ ರಾಘವೇಂದ್ರ ಪತ್ನಿ ಎರಡು ಬಾರಿ ಜೈಲಿಗೆ ಹೋಗಿದ್ರಂತೆ. ಕೇವಲ ಗಂಡನ ಮುಖ ನೋಡ್ಕೊಂಡು ಬಂದಿದ್ದು ಬಿಟ್ರೆ ನೇರವಾಗಿ ಮಾತನಾಡಿಸೋದಕ್ಕೆ ಆಗಿಲ್ಲ. ಫೋನ್ನಲ್ಲಿ ಮಾತನಾಡಿದ್ದು ಬಿಟ್ರೆ ಗಂಡನ ಧ್ವನಿಯನ್ನೇ ಕೇಳಲಿಲ್ಲ ಅಂತ ಕಣ್ಣೀರಿಡುತ್ತಿದ್ದಾರೆ.
ಭೇಟಿ ಮಾಡಿದ್ವಿ ಸರ್, ಇದು ಎರಡನೇ ಸರಿ ಭೇಟಿ ಮಾಡ್ತಿರೋದು. ಇದ್ದಾರೆ ಸರ್, ಪರ ಪರವಾಗಿಲ್ಲ. ಆದ್ರೂ ಡೈರೆಕ್ಟ್ ಭೇಟಿ ಇಲ್ಲ ಸರ್. ಗ್ಲಾಸಲ್ಲಿ ಮಾತಾಡಿಸ್ಬೇಕು, ಫೋನ್ ಇದ್ರಲ್ಲಿ ಮಾತಾಡಿಸ್ಬೇಕು, ಐದು ನಿಮಿಷ ಕಟ್ಟಾಗುತ್ತೆ ಸರ್ ಅಷ್ಟೇ. ಡೈರೆಕ್ಟಾಗಿ ಅವರು ಮಾತಾ ಎದ್ರ ಬದ್ರ ಇದು ಅಷ್ಟೇ ಸರ್, ಅಡ್ಡ ಇರುತ್ತೆ ಸರ್. ಅಲ್ಲಿಂದ ಅವರು ಫೋನ ಮಾತಾಡಬೇಕು, ಈ ಕಡೆಯಿಂದ ನಾವು ಫೋನ ಮಾತಾಡಬೇಕು.
ಒಟ್ನಲ್ಲಿ ಜೈಲಿಗೆ ಹೋದ್ರೆ ಹಂತಕರ ಮನಪರಿವರ್ತನೆ ಆಗುತ್ತೆ ಅಂತಾರೆ. ಆದ್ರೆ ದರ್ಶನ್ರ ಕಾರ್ಬಾರ್ ನೋಡಿದ್ರೆ ಮನಪರಿವರ್ತನೆ ಆಗೋದಿರ್ಲಿ, ಪಾಪ ಪ್ರಜ್ಞೆಯೇ ಕಾಡ್ತಿಲ್ವಲ್ಲ ಅನ್ನೋ ಅಚ್ಚರಿಯಾಗ್ತಿದೆ. Vinayak, news eighteen, Chitradurga.
ಅದು ಬೆಂಗಳೂರು ಕೂಗಳತೆಯ ದೂರದಲ್ಲಿರೋ ಇತಿಹಾಸ ಪ್ರಸಿದ್ಧ ಕ್ಷೇತ್ರ. ಈ ಕ್ಷೇತ್ರದ ಪಕ್ಕದಲ್ಲೇ ಸುಂದರವಾದ ಪಿಕಪ್ ಡ್ಯಾಮ್ ಹೊಂದಿದೆ. ದೇವಸ್ಥಾನಕ್ಕೆ ಬಂದವರು ಇಲ್ಲಿಗೂ ಬಂದು ಹೋಗ್ತಿದ್ರು. ಜೋಡಿ ಹಕ್ಕಿಗಳನ್ನೇ ಟಾರ್ಗೆಟ್ ಮಾಡಿದವರಿಗೆ ಖಾಕಿ ಕೋಳ ಬಿದ್ದಿದೆ.
ಡ್ಯಾಂಗೆ ಬರೋ ಪ್ರೇಮಿಗಳೇ ಇವರ ಟಾರ್ಗೆಟ್. ಪೊದೆಯೊಳಗೆ ಹೋದ್ರೆ ಸುಲುಗೆ ಮಾಡೋದು ಫಿಕ್ಸ್. ದೊಡ್ಡಬಳ್ಳಾಪುರದ ಘಾಟಿ ಸುಬ್ರಹ್ಮಣ್ಯ ಅಂದ್ರೆ ಬೆಂಗಳೂರು ಸುತ್ತಮುತ್ತಲಿನ ಪಾಲಿಗೆ ಸುಪ್ರಸಿದ್ಧ ದೈವಕ್ಷೇತ್ರ. ಹೀಗಾಗಿ ಈ ಸನ್ನಿಧಿಗೆ ನಿತ್ಯವೂ ನೂರಾರು ಜನರು ಬರ್ತಾರೆ. ಹೀಗೆ ಬಂದವರು ವಿಶ್ವೇಶ್ವರಯ್ಯ ಪಿಕಪ್ ಡ್ಯಾಂ ನೋಡೋದಕ್ಕೂ ಒಂದು ರೌಂಡ್ಸ್ ಹೋಗ್ತಿದ್ರು. ಪ್ರಕೃತಿಯ ಸೌಂದರ್ಯದ ಜೊತೆಗೆ ಜಲರಾಶಿಯ ವೈಭವವನ್ನ ಕಂಡು ಮೋಜು ಮಸ್ತಿ ಮಾಡ್ತಿದ್ರು. ಇಂಥವರನ್ನೇ ಇಲ್ಲೊಂದು ಗ್ಯಾಂಗ್ ಟಾರ್ಗೆಟ್ ಮಾಡ್ತಿತ್ತು. ಡ್ಯಾಮ್ ನೋಡೋಕೆ ಅಂತ ಬಂದವರಲ್ಲಿ ಒಂದಿಷ್ಟು ಮಂದಿ ಏಕಾಂತದಲ್ಲಿ ಮೈ ಮರೀತಿದ್ರು. ಲವರ್ಸ್ ಪಾಲಿಗಂತೂ ಇದು ಹಾಟ್ಸ್ಪಾಟ್ ಆಗಿತ್ತು. ಹೀಗಾಗಿಯೇ ವಾರದ ಹಿಂದೆ ಪ್ರೇಮಿಗಳೊಬ್ಬರನ್ನ ಟಾರ್ಗೆಟ್ ಮಾಡಿ ಸುಲಿಗೆ ಮಾಡಿದ್ರು. ಅಷ್ಟೇ ಅಲ್ಲ, ನವ ದಂಪತಿಗಳ ಬಳಿಯೂ ಚಿನ್ನಾಭರಣ ದೋಚಿ ಅರವತ್ತು ಸಾವಿರ ರೂಪಾಯಿ ಫೋನ್ ಪೇ ಮಾಡಿಸಿಕೊಂಡಿದ್ರು. ಯಾವಾಗ ಈ ವಿಷಯ ಪೊಲೀಸರ ಕಿವಿಗೆ ಬಿತ್ತು, ಖಾಕಿ ಪಡೆ ಅಲರ್ಟ್ ಆಗಿದೆ. ಪಿಕಪ್ ಡ್ಯಾಂನಲ್ಲಿ ಸುಲಿಗೆ ಮಾಡ್ತಿದ್ದ ಮೂವರ ಕೈಗೆ ಕೋಳ ತೊಡಿಸಿದ್ದಾರೆ.
ಇಲ್ಲಿ ವೀಕ್ ಡೇಸಲ್ಲಿ ಅಂತ ಬಂದಾಗ, ಈಗ ವೀಕೆಂಡ್ಸಲ್ಲಿ ತುಂಬ ಜನ ಇದ್ದಾರೆ. ವೀಕ್ ಡೇಸು ಅಂತ ಬಂದಾಗ ಯಾರೋ ಒಬ್ಬರೋ ಇಬ್ಬರೋ ಬರ್ತಾರೆ. ಆಮೇಲೆ ಆ ಒಬ್ಬರೋ ಇಬ್ಬರನ್ನು ನೋಡ್ಕೊಂಡು ಕೆಲವು ಟಾರ್ಗೆಟ್ ಮಾಡೋದು ಅವೆಲ್ಲ ಸ್ವಲ್ಪ ನಡೀತಾ ಇದ್ದಾವೆ ಇಲ್ಲಿ. ಅದಕ್ಕೋಸ್ಕರ ಅಂತ ಯಾರಾದರೂ ಪೊಲೀಸ್ನೋ ಅಥವಾ ಬೇರೆ ಯಾರಾದರೂ ಅಧಿಕಾರಿಗಳು ಅಥವಾ ಯಾರನ್ನಾದರೂ ಬೀಟ್ಗೆ ಅಂತ ಇರೋದಕ್ಕೆ ನೋಡ್ಕೊಳ್ಳೋದಕ್ಕೆ ಅಂತ ಯಾರಾದರೂ ಒಬ್ಬರನ್ನ ಮಾಡಿದ್ರೆ ಸೊ ಅದು ಎಲ್ಲ ರೀತಿಲೂ ಅನುಕೂಲ ಆಗುತ್ತೆ.
ಆಬ್ವಿಯಸ್ಲಿ ಇವಾಗ ನಮ್ಗೆ ಗೊತ್ತಿರೋ ಹಾಗೆ ತುಂಬ ಕಡೆ ರೇಪ್ಸ್ ಅವೆಲ್ಲ ತುಂಬ ನಡೀತಿದ್ದಾವೆ. ರೀಸೆಂಟಾಗಿ ಡೆಲ್ಲಿ ರೇಪ್ ಆಯಿತು. ಆ್ಯಂಡ್ ಅಂಥದ್ರಲ್ಲಿ ಇಲ್ಲಿ ಯಾರೂ ಇಲ್ದಿರೋ ಪ್ರದೇಶದಲ್ಲಿ ಬಂದಾಗ ಹೆಣ್ಮಕ್ಳಿಗೆ ತುಂಬ ಸೇಫ್ಟಿ ಅನ್ನೋದು ಇರೋದೇ ಇಲ್ಲ. ಸೊ ಅದ್ರ ಬಗ್ಗೆ ಗೌರ್ಮೆಂಟ್ ಅವರು ಒಂಚೂರು ಎಚ್ಚರಿಕೆ ವಹಿಸಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಒಟ್ನಲ್ಲಿ ಟ್ರಿಪ್ಗೆ ಅಂತ ಬಂದವರನ್ನು ಬಿಡದೆ ಸುಲಿಗೆ ಮಾಡ್ತಿದ್ದವರು ಕಂಬಿ ಹಿಂದೆ ಸೇರಿದ್ದಾರೆ. ಕಂಡೋರ ಕಾಸಿಗೆ ಕೈ ಹಾಕಿದ್ರೆ ಮುದ್ದೆಯೇ ಗ್ಯಾರಂಟಿ ಅನ್ನೋದನ್ನ ಪೊಲೀಸರು ತೋರಿಸಿಕೊಟ್ಟಿದ್ದಾರೆ. Manu Hatripura, news eighteen.
ಊರಿನ ಸಮಸ್ಯೆ ಬಗ್ಗೆ ಹೇಳ್ಕೊಂಡವರ ಮೇಲೆಯೇ ಸಚಿವರು ಫುಲ್ ಗರಂ ಆಗಿದ್ರು. ಚುನಾವಣೆಗೂ ಮುನ್ನ ಕೊಟ್ಟ ಭರವಸೆ ಈಡೇರಿಸಿ ಎಂದಿದ್ದಕ್ಕೆ ಕೆರಳಿ ಕೆಂಡವಾಗಿದ್ರು. ಸಚಿವರು ಬಂದೋದ ಊರಲ್ಲಿ ನ್ಯೂಸ್ ಏಟೀನ್ ರಿಯಾಲಿಟಿ ಚೆಕ್ ಮಾಡಿದೆ.
ಸಾರ್ವಜನಿಕರು ನಮ್ಮನ್ನ ಕೇಳ್ತಾರೆ, ನಾವ್ ಯಾರು ಕೇಳ್ಬೇಕು?
ಅದೇನೋ ಗೊತ್ತಿಲ್ಲ, ರಾಜಕೀಯ ನಾಯಕರಿಗೆ ಅಧಿಕಾರಕ್ಕೇರೋದಕ್ಕೂ ಮೊದಲು ಇರೋ ಸೌಜನ್ಯ ಪಟ್ಟಕ್ಕೇರಿದ ಮೇಲೆ ಇರಲ್ಲ ಅನಿಸುತ್ತೆ. ಯಾಕಂದ್ರೆ ನಾವು ಹೇಳಿದ್ದೇ ಆಗೋದು, ನಾವು ಹೇಳಿದಂತೆಯೇ ನಡೆಯೋದು ಅನ್ನೋ ಅಹಂ ತಲೆಗೇರಿದಂತೆ ಕಾಣುತ್ತೆ. ನಿನ್ನೆ ಸಚಿವ ಶಿವರಾಜ್ ತಂಗಡಗಿ ಕೊಪ್ಪಳದ ಕನಕಗಿರಿಯ ಜೀರಾಳ ಕಲ್ಗುಡಿ ಅನ್ನೋ ಊರಿಗೆ ಭೇಟಿ ಕೊಟ್ಟಿದ್ರು. ಆಗ ತಮ್ಮ ಸಮಸ್ಯೆ ಹೇಳ್ಕೊಂಡ ಜನರ ಮೇಲೆಯೇ ಉರಿದು ಉರಿದು ಬಿದ್ದಿದ್ರು. ಚುನಾವಣೆಗೂ ಮುನ್ನ ಶಿವರಾಜ್ ತಂಗಡಗಿ ಉದ್ದುದ್ದ ಭಾಷಣ ಮಾಡಿದ್ರು. ನಿಮ್ಮೂರಿಗೆ ರಸ್ತೆ ಹಾಗೂ ಹಕ್ಕುಪತ್ರ ಕೊಟ್ಮೇಲೆಯೇ ಕಾಲಿಡ್ತೀನಿ ಅಂತ ಮಾತು ಕೊಟ್ಟಿದ್ರು. ಆದ್ರೆ ಅದ್ಯಾವುದೂ ಆಗಿಲ್ಲ. ಹೀಗಾಗಿ ನಿನ್ನೆ ಊರಿಗೆ ಬಂದಿದ್ದ ಸಚಿವರನ್ನ ಒಂದಿಷ್ಟು ಮಂದಿ ಪ್ರಶ್ನೆ ಮಾಡಿದ್ರು. ಇದಕ್ಕೆ ಸಿಡಿದೆತ್ತ ಸಚಿವರು ಫುಲ್ ಗರಂ ಆಗಿದ್ರು. ಇದೇ ಊರಲ್ಲಿ ಇವತ್ತು ನ್ಯೂಸ್ ಏಟೀನ್ ರಿಯಾಲಿಟಿ ಚೆಕ್ ಮಾಡಿದೆ. ಈ ಊರಿನವರ ದುಸ್ಥಿತಿಯನ್ನ ನ್ಯೂಸ್ ಏಟೀನ್ ತೆರೆದಿಟ್ಟಿದೆ.
ಸಾರ್ವಜನಿಕರು ನಮ್ಮನ್ನ ಕೇಳ್ತಾರೆ, ನಾವ್ ಯಾರು ಕೇಳ್ಬೇಕು? ನಾವು ಲೋಕಲ್ ಎಮ್ ಎಲ್ ಎ ಕೇಳ್ಬೇಕು, ಯಾವ್ದ್ರ ಮತ್ತೆ ಸಚಿವರು. ಏನಮ್ಮ ದುಡ್ಡು ಕೊಟ್ಟಿರಾ ಹಕ್ಕುಪತ್ರ ಕೊಡಾಕ? ಕೇಳ್ರಿ, ಜನಗಳದಾರ.
ಈ ತರ ಈ ತರ
ಸುಳ್ಳು ಆರೋಪ ಯಾಕ ಸ್ಟೇಟ್ಮೆಂಟ್ ಕೊಡ್ತಾರೆ ಇವರು?
ಈ
ಒಬ್ಬ ಉಸ್ತುವಾರಿ ಸಚಿವರಾಗಿ ನಮ್ಮಾಗ ಯಾಕೆ ಗೂಬೆ ಕುಂದಿಸ್ತಾರ?
ನೀರಿನ ಈ ತರ ಈ ತರ ನೀರಿನ ಸಮಸ್ಯೆಯಿಂದ ಕೇಳೋದ್ ಕಾರಣಕ್ಕ ಇಲ್ಲದ ಗೂಬೆ ಕೂರಿಸಿ.
ಈ ತರ ನಮಗೆ ಊರ ಸದಸ್ಯರಾಗಿ ಕೇಳ್ಬಾರ್ದ ನಾವು?
ಈ ಊರಿನ ದುಸ್ಥಿತಿ ನೋಡಿದ್ರೆ ಯಾರಿಗಾದ್ರೂ ಪಿತ್ತ ನೆತ್ತಿಗೆ ಇರುತ್ತೆ. ಊರು ಉದ್ಧಾರ ಮಾಡ್ತೀವಿ ಅಂತ ಪಟ್ಟಕ್ಕೇರಿದವರ ಮುಂದೆ ಸಮಸ್ಯೆ ಹೇಳ್ಕೊಳ್ಳೋದೇ ತಪ್ಪ ಅಂತ ಜನ ಕಿಡಿಕಾರ್ತಿದ್ದಾರೆ. Sharanappa Bachalapura, news eighteen, Koppal.
ರಾಜ್ಯದಲ್ಲಿ ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಸಂಭ್ರಮ ಜೋರಾಗಿತ್ತು. ಕೃಷ್ಣನೂರಲ್ಲಂತೂ ಭಕ್ತ ಸಾಗರವೇ ಹರಿದು ಬಂದಿತ್ತು. ಹುಲಿ ವೇಷದ ಕುಣಿತದ ಜೊತೆಗೆ ಕೃಷ್ಣನನ್ನ ನೋಡೋದೇ ಕಣ್ಣಿಗೆ ಹಬ್ಬ.
ಯದುಕುಲ ನಂದನ, ಬೆಣ್ಣೆ ಚೋರ, ಹೆಣ್ಮಕ್ಕಳ ಚಿತ್ತಚೋರ, ಗೋಪಿಲೋಲ, ಸ್ತ್ರೀಲೋಲ, ಮುದ್ದು ಕೃಷ್ಣ, ರಾಧೇಶ್ಯಾಮ, ನಂದಲೋಲ ಅಂತೆಲ್ಲ ಕರೆಸಿಕೊಳ್ಳೋ ಭಗವಾನ್ ಶ್ರೀಕೃಷ್ಣನಿಗೆ ಇವತ್ತು ಜನ್ಮದಿನದ ಸಂಭ್ರಮ. ನಾಡಿನುದ್ದಕ್ಕೂ ಜಗದೋದ್ಧಾರಕನನ್ನ ಜನ ಪೂಜಿಸಿ ಧ್ಯಾನಿಸಿದ್ದಾರೆ. ಕೃಷ್ಣನ ಊರು ಉಡುಪಿಯಲ್ಲಿ ಶ್ರೀಕೃಷ್ಣನ ಸಡಗರ ಸಂಭ್ರಮ ಜೋರಾಗಿತ್ತು. ಶ್ರೀಕೃಷ್ಣ ಮಠದಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು ನೆರವೇರಿದೆ. ಕಡಲೂರಿಗೆ ಭೇಟಿ ನೀಡಿದ ಲಕ್ಷಾಂತರ ಭಕ್ತರು ಮುರಳಿ ಲೋಲನ ದರ್ಶನ ಪಡೆದು ಪುನೀತರಾಗಿದ್ದಾರೆ. ಕೃಷ್ಣನೂರಿನಲ್ಲಿ ಹುಲಿ ವೇಷದ ಕಲರವ.
ಉಡುಪಿಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಬಂತು ಅಂದ್ರೆ ಹುಲಿ ವೇಷದ್ದೇ ಕಲರವ. ಹೀಗಾಗಿ ಅಷ್ಟಮಿಯ ಮೊದಲ ದಿನ ಐವತ್ತಕ್ಕೂ ಹೆಚ್ಚು ಹುಲಿ ವೇಷ ತಂಡಗಳು ಕೃಷ್ಣ ಮಠದ ಅಂಗಳದಲ್ಲಿ ಭರ್ಜರಿ ಕುಣಿತ ಹಾಕಿವೆ. ಲೋಬಾನ ಸೇವೆ ಮುಗಿತಿದ್ದಂತೆ ಮನೆ ಮನೆಗೆ ತೆರಳಿ ಹುಲಿ ಹೆಜ್ಜೆ ಹಾಕಿದ್ದಾರೆ. ಇಸ್ಕಾನ್ನಲ್ಲಿ ಕೃಷ್ಣ ಜನ್ಮಾಷ್ಟಮಿ ಸಂಭ್ರಮ. ಶ್ರೀಕೃಷ್ಣ ಜನ್ಮಾಷ್ಟಮಿ ಹಿನ್ನೆಲೆ ಬೆಂಗಳೂರಿನ ಇಸ್ಕಾನ್ ದೇಗುಲಕ್ಕೆ ಭಕ್ತ ಸಾಗರವೇ ಹರಿದು ಬಂದಿತ್ತು. ಸರತಿ ಸಾಲಿನಲ್ಲಿ ಸಾಗಿದ ಭಕ್ತ ಪಡೆ ಭಗವಂತನ ದರ್ಶನ ಪಡೆದು ಪುನೀತರಾಗಿದ್ದಾರೆ. Bureau report, news eighteen.
ಇವಿಷ್ಟು ಕನ್ನಡ ನಾಡಿಯ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ ನ್ಯೂಸ್ ಏಟೀನ್, ಜಾಲ ನಮ್ಮದು, ಬಲ ನಿಮ್ಮದು.